ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ pure Kanchipuram silk sarees small borders ತೋರಿಸ್ತಾ ಇದ್ದೀನಿ. ತುಂಬಾ ಜನ ಕೇಳ್ತಿದ್ರು ಸ್ಮಾಲ್ ಬಾರ್ಡರ್ಸ್ ಅಲ್ಲಿ ಸ್ಯಾರೀಸ್ ಬೇಕು ಮೇಡಮ್ ಅಂತ. So small border plus motifs ಇರೋಂಥ ಸ್ಯಾರಿ ಎಂಟು ಸಾವಿರದ ಐನೂರ ನಲವತ್ತು ರೂಪಾಯಿ, eight thousand five hundred forty. Pure silk saree, silk mark certification ಸಿಗುತ್ತೆ. So first one bottle green, ಇದು ivory, half white, navy blue, peach, light olive green, royal blue, yellow, pink, ಇನ್ನೊಂದು ಯೆಲ್ಲೋ, ಗೋಲ್ಡನ್ ಯೆಲ್ಲೋ. ಸೊ ಇಷ್ಟು ಸ್ಯಾರೀಸ್ ಬಂದಿದೆ. ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ತೀನಿ ನಾನು. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. So first saree golden yellow, golden ಯೆಲ್ಲೋಗೆ blue colour ಬರುತ್ತೆ ನಿಮಗೆ. ಸೊ ಈ ತರ ಸ್ಮಾಲ್ ಬಾರ್ಡರ್ ಪ್ಲಸ್ ಮೋಟಿವ್ಸ್ ಇದೆ ಆಲ್ ಓವರ್ the sari. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಸೊ ಈ ತರ ಕಾಣಿಸುತ್ತೆ. ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಇದು ಸೆರಗು, ಇದು ಬ್ಲೌಸ್, ಫುಲ್ ಸ್ಯಾರಿ ಈ ತರ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒನ್ ಪಿಂಕ್, ಪಿಂಕ್ಗೆ blue colour, navy blue colour contrast ಈ ತರ ಇರುತ್ತೆ. ಎಲ್ಲದರಲ್ಲೂ ಅಷ್ಟೇ ಮೋಟಿವ್ಸ್ ಇದೆ, different different kind of motifs ಬರುತ್ತೆ. ಸ್ಮಾಲ್ ಬಾರ್ಡರ್ ಎರಡು ಕಡೆಗೂ, ರಿಚ್ ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಯೆಲ್ಲೋ, ಯೆಲ್ಲೋಗೆ ರೆಡ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇದೆ ಇದು. ಸೊ ಈ ತರ ಕಾಣಿಸುತ್ತೆ. ಎಂಟು ಸಾವಿರದ ಐನೂರ ನಲ್ವತ್ತು ರೂಪಾಯಿ, eight thousand five forty, pure silk sarees. All these are, it comes with silk mark certification. So ಇದು ಬ್ಲೌಸ್, ಪಲ್ಲು ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next royal blue, royal ಬ್ಲೂಗೆ Ananda colour contrast ಈ ರೀತಿ ಕಾಣಿಸುತ್ತೆ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಕಾಂಟ್ರಾಸ್ಟ್. ರಿಚ್ ಪಲ್ಲು ಬರುತ್ತೆ, contrast blouse. Next light olive green, light olive ಗ್ರೀನ್ಗೆ Ananda blue. ಇದೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕಲರ್ ಕಾಂಬಿನೇಷನ್ಸ್ ಬಂದಿದೆ. ಸೊ ಹೊಸದಾಗಿರೋದ್ರಿಂದ ಡ್ರೇಪ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ತರ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ. Next one bottle green, bottle ಗ್ರೀನ್ಗೆ red colour. ಸ್ವಲ್ಪ ಡಾರ್ಕ್ ಕಲರ್ ಬಾರ್ಡರ್ಸ್ ಮೇಲೆ ಜರಿ ಸ್ವಲ್ಪ ಡಾರ್ಕ್ ಆಗಿ ಕಾಣಿಸುತ್ತೆ. ಅದೇ ಒಂಚೂರು ಲೈಟರ್ ಶೇಡ್ಸ್ ಹೋದಾಗ ಸ್ವಲ್ಪ ಲೈಟ್ ಆಗಿ ಕಾಣಿಸುತ್ತೆ. ಸೊ ಇದು ಸೆರಗು ಬ್ಲೌಸು ರೆಡ್ ಕಲರ್ ಅಲ್ಲಿ ಇರುತ್ತೆ. ನೆಕ್ಸ್ಟ್ ಪೀಚ್, ಪೀಚ್ಗೆ ಗ್ರೀನ್ ಕಲರ್ ಈ ರೀತಿ ಇರುತ್ತೆ. ಎಲ್ಲಾನು ಒಂದೇ ಪ್ರೈಸ್, ಎಂಟು ಸಾವಿರದ ಐನೂರ ನಲ್ವತ್ತು ರೂಪಾಯಿ ಆಗುತ್ತೆ. ಗ್ರೀನ್ ಕಲರ್ ಸೆರಗು, ಗ್ರೀನ್ ಕಲರ್ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. Navy blue and red colour contrast, ಇದು ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್ ಬರುತ್ತೆ.
ಎಲ್ಲಾನು ಮೋಟಿವ್ಸ್ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಇದಂತೂ ಸೂಪರ್ ಆಗಿದೆ. ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್, ಹಳೆ ಕಾಲದ ಕಾಂಟ್ರಾಸ್ಟ್ ಕಲರ್ ಇದು, ಈ ರೀತಿ ಕಾಣಿಸುತ್ತೆ. ಸೊ ಈ ವಿಡಿಯೋದ ಲಾಸ್ಟ್ ಕಲರ್ ಇದು ಐವರಿ ಅಂತ ಹೇಳ್ಬೋದು. ಐವರಿ ಗೋಲ್ಡನ್ ಮಿಕ್ಸ್ ಅಲ್ಲಿ ಇದೆ ಇದು. ಅದಕ್ಕೆ ಬ್ಲೂ ಕಲರ್ದು ಸೆರಗು ಬ್ಲೌಸು ಬಾರ್ಡರ್ ಬರುತ್ತೆ. ಡಿಫ್ರೆಂಟ್ ಆಗಿದೆ ಈ ಕಲರ್ ಕಾಂಬಿನೇಷನ್. ಸಾಮಾನ್ಯ ಇದಕ್ಕೆ ಗ್ರೀನು ಅಥವಾ ಪಿಂಕ್ ಬರುತ್ತೆ ಅಥವಾ ರೆಡಿಶ್ ಬರುತ್ತೆ. ಬ್ಲೂ ಅಲ್ಲಿ ಬಂದಿರೋದು ರೇರ್ ಆಗಿ ಬರುತ್ತೆ. ಸೊ ಇದು ಸೆರಗು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೋಡಿದ್ರಲ್ಲ, ಇದೆಲ್ಲ pure silk saree, silk mark certification ಸಿಗೋಂಥದ್ದು. ಎಂಟು ಸಾವಿರದ ಐನೂರ ನಲ್ವತ್ತು ರೂಪಾಯಿ, eight thousand five hundred and forty pure Kanchipuram silk sarees. Saree ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ನಮಸ್ಕಾರ.